ಈಗ ಮತ್ತೆ ಮುಂದುವರಿತಾರೆ. ಇನ್ನು ಕಾರ್ಯಾಚರಣೆಯನ್ನು ಕ್ಷಿಪ್ರಗತಿಯಲ್ಲಿ ಮುಂದುವರಿಸ್ತಾರೆ. ಎಸ್, ಮೂರನೇ ಪಾಯಿಂಟ್ನಲ್ಲೂ ಉತ್ಖನನ ಅಂತ್ಯ ಆಗಿದೆ. ಆರು ಅಡಿ ಗುಂಡಿ ತೋಡಿದ್ರು ಕೂಡ ಅಸ್ಥಿಪಂಜರ ಸಿಗ್ಲಿಲ್ಲ ಮೂರನೇ ಪಾಯಿಂಟ್ನಲ್ಲಿ. ಭಾರಿ ಮಳೆ ನಡುವೆಯೂ ಕೂಡ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಭಾರಿ ಮಳೆ ನಡುವೆ ಮೂರನೇ ಪಾಯಿಂಟ್ನಲ್ಲಿ ಈಗ ಈ ಹೊತ್ತಿಗೆ ಕಾರ್ಯಾಚರಣೆಯನ್ನು ಅಧಿಕಾರಿಗಳು ಮುಗಿಸಿದ್ದಾರೆ. ಮೂರನೇ ಪಾಯಿಂಟ್ನಲ್ಲಿ ಉತ್ಖನನ ಅಂತ್ಯ ಆಗಿದೆ. ಆರು ಅಡಿ ಗುಂಡಿಯನ್ನ ತೋಡಿದ್ರು, ಆದ್ರೆ ಆರು ಅಡಿ ಗುಂಡಿ ತೋಡಿದ್ರು ಕೂಡ ಯಾವುದೇ ಅಲ್ಲಿ ಅಸ್ಥಿಪಂಜರದ ಕುರುಹುಗಳು ಸಿಗ್ಲಿಲ್ಲ. ಭಾರಿ ಮಳೆಯ ನಡುವೆಯೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತಹ ಸಿಬ್ಬಂದಿ ಕ್ಷಣ ಕ್ಷಣಕ್ಕೂ ಕೂಡ ಒಂದು ರೋಚಕತೆಯನ್ನ ತಲುಪ್ತಾ ಇದೆ. ಯಾಕಂತ ಹೇಳಿದ್ರೆ ಆತ ಹೇಳಿದಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ, ಹೌದು ಇದೇ ಜಾಗದಲ್ಲಿ ನಾನು ಶವಗಳನ್ನ ಹೂತಿದ್ದೆ, ಇದೇ ಜಾಗದಲ್ಲಿ ನಾನು ನನಗೆ ಸಿಕ್ಕಿದ ಶವಗಳು ಅಥವಾ ನನ್ನ ಕೈ ಕೊಟ್ಟಿದ್ರಲ್ಲ ಆ ಶವಗಳನ್ನ ನಾನು ಇಲ್ಲೇ ಹೂತಿದ್ದೆ ಅಂತೇಳಿ ಹೇಳಿದ್ದ. ಅಂತ ಪಾಯಿಂಟ್ಗಳನ್ನ ಗುರುತಿಸಿ ಅಲ್ಲಿ ಅಗೆಯೋ ಕೆಲಸ ಮಾಡಿದ್ರು. ಸುಮಾರು ಆರರಿಂದ ಎಂಟು ಅಡಿವರೆಗೂ ಕೂಡ ಗುಂಡಿಯನ್ನ ತೋಡಿದ್ರು, ಆದ್ರೆ ಯಾವುದೇ ಶವ ಅಲ್ಲಿ ಪತ್ತೆ ಆಗಿಲ್ಲ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಅಲ್ಲಿ ಟೆಕ್ನಾಲಜಿಗಳನ್ನು ಬಳಸಿ ಟೆಕ್ನಾಲಜಿಗಳನ್ನು ಬಳಸಿ ಅಲ್ಲಿ ಕಾರ್ಯಾಚರಣೆಯನ್ನು ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಆ ಮೂರೂ ಸ್ಥಳಗಳಲ್ಲಿ ಯಾವುದೇ ಶವದ ಅವಶೇಷಗಳು ಸಿಗಲಿಲ್ಲ, ಯಾವುದೇ ಅಸ್ಥಿಪಂಜರದ ಕುರುಹುಗಳು ಕೂಡ ಸಿಗಲಿಲ್ಲ. ಹೀಗಾಗಿ ಈಗ ನಾಲ್ಕನೇ ಗುಂಡಿಯನ್ನ ತೆಗೆಯೋ ಕೆಲಸ ಮತ್ತೆ ಶುರು ಮಾಡ್ತಾರೆ. ಇಲ್ಲಾದರೂ ಕೂಡ ಅಸ್ಥಿಪಂಜರ ಸಿಗುತ್ತಾ, ಸಿಕ್ಕಿದ್ರೆ ಯಾರು, ಏನು, ಎತ್ತ, ಹೇಗ್ ಸತ್ತ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ತನಿಖೆ ಆಗ್ಬೇಕಾಗಿದೆ. ಯಾವಾಗ ಆ ಅನಾಮಿಕ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ, ಮುಸುಕುದಾರಿ ವ್ಯಕ್ತಿ ಇಂಥ ಸ್ಥಳದಲ್ಲಿ ನಾನು ಶವವನ್ನ ಹೂತು ಹಾಕಿದ್ದೆ, ಇಲ್ಲಿ ಹಾಗಿದ್ರೆ ಅಲ್ಲಿ ಮೃತದೇಹಗಳು ಅಥವಾ ಆತ ಹೂತು ಹಾಕಿದ್ದ ಶವದ ಅಸ್ಥಿಪಂಜರ ಸಿಗುತ್ತೆ, ತನಿಖೆಗೆ ಪೂರಕ ಆಗಬಹುದು, ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಆತ ಯಾರು ಅಂತ ಹೇಳಿ ಗೊತ್ತಾಗುತ್ತೆ, ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಆ ಅವಧಿಯಲ್ಲಿ ನೋಡ್ತಾ ಹೋದ್ರೆ ಯಾವ ಸಮಯದಲ್ಲಿ ಮಿಸ್ ಆದಂಥ ವ್ಯಕ್ತಿ ಯಾರಾತ, ಆತ ಕೊಲೆಯಾದ್ನ ಅಥವಾ ಸಹಜವಾಗಿ ಅಸಹಜವಾಗಿ ಆತ ಸಾವನ್ನಪ್ಪಿದ್ನ, ಇದೆಲ್ಲವೂ ಕೂಡ ತಿಳಿದು ಬರುತ್ತೆ ಅನ್ನೋದು ಆತನ ವಾದ ಆಗಿತ್ತು. ಆ ಆತ ಹೇಳಿದ ವಿಚಾರದ ಆಧಾರದ ಮೇಲೆ ಈಗ ಗುಂಡಿಯನ್ನ ತೆಗಿತಾ ಇದ್ದಾರೆ. ಮೂರು ಗುಂಡಿಯನ್ನ ತೆಗೆದ್ರೂ ಕೂಡ ಅಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಇಲ್ಲಿವರೆಗೂ ಆತ ತೋರಿಸಿದಂಥ ಮೂರು ಗುಂಡಿ, ಒಟ್ಟು ಆತ ಹದಿಮೂರು ಗುಂಡಿಗಳನ್ನ ಆತ ಪಾಯಿಂಟ್ ಮಾಡಿದ್ದ ಅಥವಾ ಹದಿಮೂರು ಸ್ಥಳಗಳನ್ನ ಪಾಯಿಂಟ್ ಮಾಡಿದ್ದ. ಈಗ ಮೂರು ಗುಂಡಿಯಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ನಮ್ಮ ಪ್ರತಿನಿಧಿಗಳು ಯಾವಾಗ ಇಂಥದ್ದೊಂದು ಹ್ಯಾಪ್ನಿಂಗ್ ಅಲ್ಲಾಯ್ತು ಆ ಕ್ಷಣದಿಂದಲೂ ಕೂಡ ನಮ್ಮ ಅತಿದೊಡ್ಡ ತಂಡ ಧರ್ಮಸ್ಥಳದಲ್ಲಿ ಇದ್ದು ಮೆಗಾ ಕವರೇಜ್ ಅನ್ನ ಮಾಡ್ತಾ ಇದೆ. ಈ ಹೊತ್ತಿಗೂ ಕೂಡ ಮಾರುತಿ ಹಾಗೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಮೂರನೇ ಗುಂಡಿಯಲ್ಲಿ ಏನಾದರೂ ಅಸ್ಥಿಪಂಜರದ ಕುರುಹು ಪತ್ತೆ ಆಯ್ತಾ? ಅಧಿಕಾರಿಗಳು ಇನ್ನೂ ಕಾರ್ಯಾಚರಣೆಯಲ್ಲಿ ತೊಡಗಿದಾರಾ? ಮಳೆ ಇನ್ನೂ ಕೂಡ ಬರ್ತಾ ಇದೆಯಾ? ಸದ್ಯದ ಈ ಹೊತ್ತಿನ ವಿವರ ಏನಿದೆ ದಿನೇಶ್?
ಆ ರಂಜಿತ್ ಶಿರಿಯಾರ್, ಈಗ ಮೂರನೇ ಏನು ಗುಂಡಿಯನ್ನು ಅಗೆಯುವಂತ ಉತ್ಖನನ ಕಾರ್ಯ ಕೂಡ ಮುಗಿದಿರುವಂಥದ್ದು. ಸದ್ಯ ಅವರೆಲ್ಲರೂ ಕೂಡ ಊಟದ ವಿರಾಮಕ್ಕೆ ಬಂದಿರುವಂಥದ್ದು. ಅಂದ್ರೆ ಆ ಭಾಗದ ಕಾಡಿನ ಒಳಗಾಗಿ ಮಾರ್ಗದಲ್ಲಿ ಬಂದು ಇಲ್ಲಿ ಸದ್ಯ ಈಗ ನೇತ್ರಾವತಿ ತಟದಲ್ಲಿ ಅವರೆಲ್ಲರೂ ಊಟವನ್ನು ಮಾಡ್ತಾ ಇರುವಂಥದ್ದು. ಎರಡು ಗುಂಡಿ ಅಂದ್ರೆ ಇವತ್ತು ಬೆಳಗ್ಗೆ ಸುಮಾರು ಹನ್ನೊಂದುವರೆಗೆ ಈ ಒಂದು ಉತ್ಖನನ ಕಾರ್ಯ ಆರಂಭ ಆಗಿದೆ. ಆ ಬಳಿಕ ಆ ಮೊದಲು ಆರಂಭಿಸಿದ್ದು ಎರಡನೇ ಪಾಯಿಂಟ್ನಲ್ಲಿ. ನಿನ್ನೆ ಒಂದನೇ ಪಾಯಿಂಟ್ ಮುಕ್ತಾಯ ಆಗಿತ್ತು. ಇವತ್ತು ಎರಡನೇ ಪಾಯಿಂಟ್ನಲ್ಲಿ ಮೊದಲು ಬಂದು ಉತ್ಖನನ ಆರಂಭಿಸಿದ್ರು. ಆದ್ರೆ ಮೊದಲನೇ ಪಾಯಿಂಟ್ನಲ್ಲಿ ಆತ ತೋರಿಸಿದಂತಹ ಮೊದಲನೇ ಪಾಯಿಂಟ್ನಲ್ಲಿ ಆರು ಅಡಿ ಅಗ್ ಏನು ಆರು ಅಡಿ ಏನು ಕೆಳಗೆ ಮತ್ತು ಅಗಲ ಕೂಡ ಆಗಲಿದ್ದು ಆಗಿದ್ರು ಕೂಡ ಯಾವುದೇ ರೀತಿಯಾದಂತಹ ಕುರುಹು ಪತ್ತೆ ಆಗಲಿಲ್ಲ. ಅಲ್ಲಿ ಆ ಮೂಳೆ ಆಗಿರ್ಬೋದು, ಬುರುಡೆ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಪತ್ತೆ ಆಗಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಹೀಗೆ ಆ ಒಂದು ಎರಡನೇ ಪಾಯಿಂಟ್ ಮುಗಿಸಿ ಆ ಬಳಿಕ ಮೂರನೇ ಪಾಯಿಂಟ್ನಲ್ಲೂ ಕೂಡ ಅಗ್ದಿದ್ರು. ಅಲ್ಲಿಯೂ ಕೂಡ ಎಷ್ಟು ಅಗಿಬೇಕು ಅಂದ್ರೆ ನಿರ್ದ ಒಂದು ಆರಂಭದಲ್ಲೇ ಕೂಡ ಆ ನಿರ್ದಿಷ್ಟ ಎಷ್ಟು ಅಗಿಬೇಕು ಅನ್ನುವಂಥ ನಿರ್ದಿಷ್ಟತೆ ಮಾಡಿರ್ತಾರೆ. ಅದೇ ರೀತಿಯಾಗಿ ಅಗೆದಿರುವಂಥದ್ದು ಆರು ಅಡಿ ಏನು ಅಡಿ ಆಗಿದ್ರೆ ಮತ್ತು ಆರು ಅಡಿ ಅಗಲ ಕೂಡ ಅಗ್ದಿದ್ರು. ಆದ್ರೆ ಯಾವುದೇ ರೀತಿಯಾದಂತಹ ಕುರುಹು ಮೂರನೇ ಪಾಯಿಂಟ್ನಲ್ಲೂ ಕೂಡ ಸಿಗ್ಲಿಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಹೀಗಾಗಿ ಸದ್ಯ ಇವತ್ತು ಬೆಳಗ್ಗಿನ ಒಂದು ಪಾಯಿಂಟ್ನಲ್ಲಿ ಎರಡು ಅಂದ್ರೆ ಎರಡನೇದು ಮತ್ತು ಮೂರನೇದು ಮುಗಿಸಿ ಸದ್ಯ ಊಟದ ವಿರಾಮಕ್ಕಾಗಿ ಈಗ ನೇತ್ರಾವತಿ ತಟಕ್ಕೆ ಬಂದಿರುವಂಥದ್ದು. ಇಲ್ಲಿ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಿಸಿದವರು ಅಂದ್ರೆ ಈ ಒಂದು ಉತ್ಖನನ ಕಾರ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರಿಗೆ ಸದ್ಯ ಊಟ ಆಗುತ್ತೆ. ಆ ಬಳಿಕ ಒಂದಷ್ಟು ವಿರಾಮ ಇರುತ್ತೆ. ಆತನನ್ನು ಕೂಡ ಕರೆಸಿಕೊಂಡು ಬಂದು ನಿನ್ನೆ ಅಂದ್ರೆ ನಿನ್ನೆಯೂ ಕೂಡ ಆತನನ್ನು ನೇತ್ರಾವತಿ ತಟದಲ್ಲಿ ಆ ಭಾಗದಲ್ಲಿ ಕರೆಸಿಕೊಂಡು ಹೋಗಿ ಅಲ್ಲಿ ಊಟ ನೀಡಿದ್ರು. ಇವತ್ತು ಕೂಡ ಅದೇ ರೀತಿಯಾದಂತಹ ಪ್ರಕ್ರಿಯೆ ನಡಿಲಿಕ್ಕಿರುವಂಥದ್ದು. ಊಟ ಆದ ಬಳಿಕ ಒಂದಷ್ಟು ಹೊತ್ತುಗಳ ವಿರಾಮ ಇರುತ್ತೆ. ವಿರಾಮದ
ಈಗ ಮತ್ತೆ ಮುಂದುವರಿತಾರೆ. ಇನ್ನು ಕಾರ್ಯಾಚರಣೆಯನ್ನು ಕ್ಷಿಪ್ರಗತಿಯಲ್ಲಿ ಮುಂದುವರಿಸ್ತಾರೆ. ಎಸ್, ಮೂರನೇ ಪಾಯಿಂಟ್ ನಲ್ಲೂ ಉತ್ಖನನ ಅಂತ್ಯ ಆಗಿದೆ. ಆರು ಅಡಿ ಗುಂಡಿ ತೋಡಿದ್ರು ಕೂಡ ಅಸ್ಥಿಪಂಜರ ಸಿಗ್ಲಿಲ್ಲ ಮೂರನೇ ಪಾಯಿಂಟ್ ನಲ್ಲಿ. ಭಾರಿ ಮಳೆ ನಡುವೆಯೂ ಕೂಡ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಭಾರಿ ಮಳೆ ನಡುವೆ ಮೂರನೇ ಪಾಯಿಂಟ್ನಲ್ಲಿ ಈಗ ಈ ಹೊತ್ತಿಗೆ ಕಾರ್ಯಾಚರಣೆಯನ್ನು ಅಧಿಕಾರಿಗಳು ಮುಗಿಸಿದ್ದಾರೆ. ಮೂರನೇ ಪಾಯಿಂಟ್ನಲ್ಲಿ ಉತ್ಖನನ ಅಂತ್ಯ ಆಗಿದೆ. ಆರು ಅಡಿ ಗುಂಡಿಯನ್ನ ತೋಡಿದ್ರು, ಆದ್ರೆ ಆರು ಅಡಿ ಗುಂಡಿ ತೋಡಿದ್ರು ಕೂಡ ಯಾವುದೇ ಅಲ್ಲಿ ಅಸ್ಥಿಪಂಜರದ ಕುರುಹುಗಳು ಸಿಗ್ಲಿಲ್ಲ. ಭಾರಿ ಮಳೆಯ ನಡುವೆಯೂ ಕೂಡ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತಹ ಸಿಬ್ಬಂದಿ ಕ್ಷಣ ಕ್ಷಣಕ್ಕೂ ಕೂಡ ಒಂದು ರೋಚಕತೆಯನ್ನ ತಲುಪ್ತಾ ಇದೆ. ಯಾಕಂತ ಹೇಳಿದ್ರೆ ಆತ ಹೇಳಿದಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ, ಹೌದು ಇದೇ ಜಾಗದಲ್ಲಿ ನಾನು ಶವಗಳನ್ನ ಹೂತಿದ್ದೆ, ಇದೇ ಜಾಗದಲ್ಲಿ ನಾನು ನನಗೆ ಸಿಕ್ಕಿದ ಶವಗಳು ಅಥವಾ ನನ್ನ ಕೈ ಕೊಟ್ಟಿದ್ರಲ್ಲ ಆ ಶವಗಳನ್ನ ನಾನು ಇಲ್ಲೇ ಹೂತಿದ್ದೆ ಅಂತೇಳಿ ಹೇಳಿದ್ದ. ಅಂತ ಪಾಯಿಂಟ್ಗಳನ್ನ ಗುರುತಿಸಿ ಅಲ್ಲಿ ಅಗಿಯೋ ಕೆಲಸ ಮಾಡಿದ್ರು. ಸುಮಾರು ಆರರಿಂದ ಎಂಟು ಅಡಿ ವರೆಗೂ ಕೂಡ ಗುಂಡಿಯನ್ನ ತೋಡಿದ್ರು. ಆದ್ರೆ ಯಾವುದೇ ಶವ ಅಲ್ಲಿ ಪತ್ತೆ ಆಗಿಲ್ಲ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಅಲ್ಲಿ ಟೆಕ್ನಾಲಜಿಗಳನ್ನು ಬಳಸಿ ಟೆಕ್ನಾಲಜಿಗಳನ್ನು ಬಳಸಿ ಅಲ್ಲಿ ಕಾರ್ಯಾಚರಣೆಯನ್ನು ಸಿಬ್ಬಂದಿ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಆ ಮೂರೂ ಸ್ಥಳಗಳಲ್ಲಿ ಯಾವುದೇ ಶವದ ಅವಶೇಷಗಳು ಸಿಗಲಿಲ್ಲ, ಯಾವುದೇ ಅಸ್ಥಿಪಂಜರದ ಕುರುಹುಗಳು ಕೂಡ ಸಿಗಲಿಲ್ಲ. ಹೀಗಾಗಿ ಈಗ ನಾಲ್ಕನೇ ಗುಂಡಿಯನ್ನ ತೆಗೆಯೋ ಕೆಲಸ ಮತ್ತೆ ಶುರು ಮಾಡ್ತಾರೆ. ಇಲ್ಲಾದರೂ ಕೂಡ ಅಸ್ಥಿಪಂಜರ ಸಿಗುತ್ತಾ, ಸಿಕ್ಕಿದ್ರೆ ಯಾರು, ಏನು, ಎತ್ತ, ಹೇಗ್ ಸತ್ತ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ತನಿಖೆ ಆಗ್ಬೇಕಾಗಿದೆ. ಯಾವಾಗ ಆ ಅನಾಮಿಕ ವ್ಯಕ್ತಿ, ಆ ನಿಗೂಢ ವ್ಯಕ್ತಿ, ಮುಸುಕುದಾರಿ ವ್ಯಕ್ತಿ ಇಂಥ ಸ್ಥಳದಲ್ಲಿ ನಾನು ಶವವನ್ನ ಹೂತು ಹಾಕಿದ್ದೆ, ಇಲ್ಲಿ ಹಾಗಿದ್ರೆ ಅಲ್ಲಿ ಮೃತದೇಹಗಳು ಅಥವಾ ಆತ ಹೂತು ಹಾಕಿದ್ದ ಶವದ ಅಸ್ಥಿಪಂಜರ ಸಿಗುತ್ತೆ, ತನಿಖೆಗೆ ಪೂರಕ ಆಗಬಹುದು. ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಆತ ಯಾರು ಅಂತ ಹೇಳಿ ಗೊತ್ತಾಗುತ್ತೆ. ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಆ ಅವಧಿಯಲ್ಲಿ ನೋಡ್ತಾ ಹೋದ್ರೆ ಯಾವ ಸಮಯದಲ್ಲಿ ಮಿಸ್ ಆದಂಥ ವ್ಯಕ್ತಿ ಯಾರಾತ, ಆತ ಕೊಲೆಯಾದ್ನ ಅಥವಾ ಸಹಜವಾಗಿ ಅಸಹಜವಾಗಿ ಆತ ಸಾವನ್ನಪ್ಪಿದ್ನ, ಇದೆಲ್ಲವೂ ಕೂಡ ತಿಳಿದು ಬರುತ್ತೆ ಅನ್ನೋದು ಆತನ ವಾದ ಆಗಿತ್ತು. ಆ ಆತ ಹೇಳಿದ ವಿಚಾರದ ಆಧಾರದ ಮೇಲೆ ಈಗ ಗುಂಡಿಯನ್ನ ತೆಗಿತಾ ಇದ್ದಾರೆ. ಮೂರು ಗುಂಡಿಯನ್ನ ತೆಗೆದ್ರೂ ಕೂಡ ಅಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ಇಲ್ಲಿವರೆಗೂ ಆತ ತೋರಿಸಿದಂಥ ಮೂರು ಗುಂಡಿ, ಒಟ್ಟು ಆತ ಹದಿಮೂರು ಗುಂಡಿಗಳನ್ನ ಆತ ಪಾಯಿಂಟ್ ಮಾಡಿದ್ದ ಅಥವಾ ಹದಿಮೂರು ಸ್ಥಳಗಳನ್ನ ಪಾಯಿಂಟ್ ಮಾಡಿದ್ದ. ಈಗ ಮೂರು ಗುಂಡಿಯಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. ನಮ್ಮ ಪ್ರತಿನಿಧಿಗಳು ಯಾವಾಗ ಇಂಥದ್ದೊಂದು ಹ್ಯಾಪ್ನಿಂಗ್ ಅಲ್ಲಾಯ್ತು ಆ ಕ್ಷಣದಿಂದಲೂ ಕೂಡ ನಮ್ಮ ಅತಿದೊಡ್ಡ ತಂಡ ಧರ್ಮಸ್ಥಳದಲ್ಲಿ ಇದ್ದು ಮೆಗಾ ಕವರೇಜ್ ಅನ್ನ ಮಾಡ್ತಾ ಇದೆ. ಈ ಹೊತ್ತಿಗೂ ಕೂಡ ಮಾರುತಿ ಹಾಗೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಕಾರ್ಯಾಚರಣೆ ಹೇಗೆ ನಡೀತಾ ಇದೆ? ಮೂರನೇ ಗುಂಡಿಯಲ್ಲಿ ಏನಾದರೂ ಅಸ್ಥಿಪಂಜರದ ಕುರುಹು ಪತ್ತೆ ಆಯ್ತಾ? ಅಧಿಕಾರಿಗಳು ಇನ್ನೂ ಕಾರ್ಯಾಚರಣೆಯಲ್ಲಿ ತೊಡಗಿದಾರಾ? ಮಳೆ ಇನ್ನೂ ಕೂಡ ಬರ್ತಾ ಇದೆಯಾ? ಸದ್ಯದ ಈ ಹೊತ್ತಿನ ವಿವರ ಏನಿದೆ ದಿನೇಶ್?
ಆ ರಂಜಿತ್ ಶಿರಿಯಾರ್, ಈಗ ಮೂರನೇ ಏನು ಗುಂಡಿಯನ್ನು ಅಗೆಯುವಂತ ಉತ್ಖನನ ಕಾರ್ಯ ಕೂಡ ಮುಗಿದಿರುವಂಥದ್ದು. ಸದ್ಯ ಅವರೆಲ್ಲರೂ ಕೂಡ ಊಟದ ವಿರಾಮಕ್ಕೆ ಬಂದಿರುವಂಥದ್ದು. ಅಂದ್ರೆ ಆ ಭಾಗದ ಕಾಡಿನ ಒಳಗಾಗಿ ಮಾರ್ಗ.